Bread pudding, bread pudding, bread pudding ನೋಡಿ ಎಷ್ಟು ಚಂದ ಚಂದ ಆಗಿದೆ ನೋಡಿ ಬ್ರೆಡ್ ಪುಡ್ಡಿಂಗ್. ಸೂಪರ್ ಅಂದರೆ ಸೂಪರ್. ನನಗಂತೂ ತುಂಬಾ ಇಷ್ಟ ಆಗಿತ್ತು ಬ್ರೆಡ್ ಪುಡ್ಡಿಂಗು. ಸೂಪರಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ಬೇಸಿಗೆಗೆ ಏನಾದರೂ ತಂಪು ತಂಪಾಗಿರೋ ತಿನ್ನಬೇಕಂದ್ರೆ ಏನಾದರೂ ಮನೆಯಲ್ಲಿ ನಾವು ಬ್ರೆಡ್ ತಂದಿರ್ತೀವಿ, ಅದು ಮಿಕ್ಕಿದರೆ ಈ ಥರ ಬ್ರೆಡ್ ಪುಡ್ಡಿಂಗ್ ಮಾಡಿ ತುಂಬ ಚೆನ್ನಾಗಿರುತ್ತೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಈಗ ಬ್ರೆಡ್ ಪುಡ್ಡಿಂಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲಾಗ್ ಕೂಡ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಬ್ರೆಡ್ ಪುಡ್ಡಿಂಗಿಗೆ ಹಾಲು, ಕಸ್ಟರ್ಡ್ ಪೌಡರ್ ಅದು ಕುದಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥದ್ದು ಇದು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ ಈಗ. ಇಲ್ಲಿ ಬ್ರೆಡ್ಡು, ತುಪ್ಪ, ಇನ್ನು ಇಲ್ಲಿ ದ್ರಾಕ್ಷಿ ಅದು ಕಟ್ ಮಾಡ್ಕೊಳ್ಳೋದಿದೆ, ಮಾಡ್ಕೋತೇನೆ ಫ್ರೆಂಡ್ಸ್. ಇದು ಈಗ ಇದನ್ನು ಮಾಡ್ತೇನೆ. ಇದು ಆರಬೇಕು ಸ್ವಲ್ಪ, ಬಿಸಿ ಇರುವಾಗ ಹಾಕಿದರೆ ಚೆನ್ನಾಗಿರಲ್ಲ ಅಷ್ಟು, ಅದಕ್ಕಾಗಿ ಆರಬೇಕು. ಈಗ ದ್ರಾಕ್ಷಿ ಅದು ಕಟ್ ಮಾಡ್ಕೋತೀನಿ. ಈಗ ಬ್ರೆಡ್ ಪುಡ್ಡಿಂಗ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿನಿ ಫ್ರೆಂಡ್ಸ. ಈಗ ಲೈಟ್ ಹಾಕಿರ್ತೀನಿ, ಲೈಟ್ ತೆಗಿಬೇಕು. ಹಾಗೆ ಸ್ವಲ್ಪ ಕೆಲಸಗಳದಾದ್ರು ಮಾಡ್ತೇನೆ ನೋಡಿ. ಇಲ್ಲಿ ಎಷ್ಟು ಪ್ರಾ ಪಾತ್ರೆಗಳದಾವ ಈಗ ತೊಳಿಬೇಕು. ಹಾಗೆ ಅದು ಇದು ಕೆಲಸ ಇದೆ. ಇಲ್ಲಿ ನೋಡಿ ಇಷ್ಟೊಂದು ಪಾತ್ರೆ ಇದೆ ಫ್ರೆಂಡ್ಸ. ಇಲ್ಲಿ ಬ್ರೆಡ್ಡನ್ನು ಸೈಡಿದೆಲ್ಲ ಕಟ್ ಮಾಡಿದ್ದು ನೋಡಿ, ಇರುವೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಶಿಟ್, ಇದನ್ನು ಎತ್ತಿಟ್ಕೋತೇನೆ ಮೊದಲು ಒಂದು ಕವರಿಗೆ ಹಾಕೊಂಡ್ಬಿಡ್ತೇನೆ ನೋಡಿ. ಇರುವೆ ನೋಡಿ ಎಷ್ಟು ಬೇಗ ನಮ್ಮ ಮನೇಲಿ ಬೇಸಿಗೆ ಬಂದರೆ ಸಾಕು. ಈಗ ಜಸ್ಟ್ ಕಟ್ ಮಾಡಿದ್ದೆ ಅಷ್ಟೇ ನೋಡಿ, ಇಷ್ಟು ಬೇಗ ಬಂತು ಇರುವೆ. ಇಲ್ಲಿ ಮಕ್ಕಳು ನೋಡಿ ಎಲ್ಲ ಹೊರಡಕ್ಕೂ ಕೂತಿದ್ದಾರೆ, ಎಲ್ಲ ಬಟ್ಟೆಗಳನ್ನು ಮಡಚಿಡ್ತಾ ಇದ್ದಾರೆ ನೋಡಿ. ಇಲ್ಲಿ ಧನುಷನ ಬಟ್ಟೆ ಧನುಷ್ ಮಡಚ್ತಾ ಇದ್ದಾನೆ. ಇಲ್ಲಿ ಶ್ರೇಯಮ್ಮ ಎಲ್ಲ ಬಟ್ಟೆಗಳನ್ನು ಮಡಚ್ತಾ ಇದ್ದಾಳೆ. ನಂದಾಯಿತು, ಅವಳದಾಯಿತು ನೋಡಿ. ಇಲ್ಲಿ ಈ ಥರ ಇಡ್ತಾ ಇದ್ದಾಳೆ. ಸೀರೆಗಳು, ಡ್ರೆಸ್ಸು ಎಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾಳೆ ಅವಳು. ಇಲ್ಲೊಂದಿಷ್ಟು ಮಾಡಿಟ್ಟಿದ್ದಾಳೆ ಫ್ರೆಂಡ್ಸ. ಈಗ ನಾನು ನಿನ್ನೆ ತರಕಾರಿ ತಂದಿದ್ನೆಲ್ಲ, ತರಕಾರಿ ಕ್ಲೀನ್ ಮಾಡ್ಕೋತೇನೆ ಮೊದಲಿಗೆ. ಲೇಟ್ ಭಾಳ ಆಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ಬೇಕೀಗ. ಅದು ಹಾಳಾಗುತ್ತೆ ತರಕಾರಿ, ನಾಳೆ ಕ್ಲೀನ್ ಮಾಡ್ತೀನಿ ಅಂದರೆ ಹಾಳಾಗುತ್ತೆ. ನಿನ್ನೆ ಸ್ವಲ್ಪ ಮಾಡಿದ್ದೀವಿ ನೈಟು, ಹರಿವೆ ಸೊಪ್ಪು ಮಾಡಿಲ್ಲ, ಬಸ್ ಸಬ್ಸಿಗೆ ಸೊಪ್ಪು ಮಾಡಿಲ್ಲ ಫ್ರೆಂಡ್ಸ್. ಅದೆರಡು ಈಗ ಮಾಡ್ತೀನಿ. ಹರಿವೆ ಸಬ್ಸಿಗೆ ಮಾಡಿಟ್ಟು ಹೋಗ್ತೀನಿ ನೋಡಿ. ಇಲ್ಲಿ ಎಷ್ಟೊಂದು ಕ್ಲೀನ್ ಮಾಡ್ಕೋತೇನೆ ಬೇಗ ಬೇಗ, ಲೇಟ್ ಆಗುತ್ತೆ ಮತ್ತೆ. ನೋಡಿ ಇಲ್ಲಿ ಮೊದಲನೇದಾಗಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಅರ್ಧ ಲೀಟ್ರ್ ಹಾಲು, ಗಟ್ಟಿ ಹಾಲು ಇರಬೇಕು, ತೆಳುವಾಗಿರುವಂಥ ಹಾಲು ತೊಗೊಳಿಕ್ಕೆ ಹೋಗ್ಬಿಡಿ. ಹಾಲು ಸ್ವಲ್ಪ ನಾನಿಲ್ಲಿ ತಗೊಂಡೆ, ಎತ್ತಿಟ್ಟೆ.
ಜಾಸ್ತಿ ಮಾ ಅರ್ಧ ಲೀಟ್ರ್ಕಿಂತ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೇನೆ ಅಂತ ಹೇಳ್ಬೋದು. ಅದರೊಳಗಡೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಲನ್ನು ಕೂಡ ನಾನು ಮತ್ತೆ ಒಂದು ಬೌಲಿಗೆ ಇಟ್ಟೆ. ಇದು ಹಾಲು ಕುದಿಲಿಕ್ಕಿಟ್ಟೆ. ಈ ಕಡೆಗೆ ಒಂದು ಬೌಲಲ್ಲಿ ಇಟ್ಟಿರೋಂಥ ಹಾಲನ್ನು ನಾನು ಇದಕ್ಕೆ ಕಸ್ಟರ್ಡ್ ಪೌಡರ್ ಹಾಕೋತೇನೆ. ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತಿರ್ತೀರಿ ನೋಡಿ, ಅಷ್ಟು ಕ್ವಾಲಿಟಿಯಲ್ಲಿ ಕಸ್ಟರ್ಡ್ ಪೌಡರನ್ನು ತೊಗೊಳ್ಳಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಕಸ್ಟರ್ಡ್ ಪೌಡರನ್ನು ಹಾಕಿ ಗಂಟಿಲ್ಲದಾಗೆ ತಿರುಗಿಸ್ತಾ ಇದ್ದೇನೆ. ಇದು ಗಂಟಿಲ್ಲದಾಗೆ ತಿರುಗಿಸಿ ಇಟ್ಕೊಂಡೆ ನೋಡಿ, ಎಲ್ಲ ಕ್ಲೀನ್ ಆಯಿತು ಎಷ್ಟು ಚೆನ್ನಾಗಿ. ಅದು ಏನು ಅಷ್ಟು ಗಂಟು ಆಗೋದಿಲ್ಲ ಈಸಿಯಾಗಿ. ಇಲ್ಲಿ ಹಾಲು ಸಹ ಕುದೀತಾ ಇದೆ ನೋಡಿ. ಅದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತೇನೆ. ಸಕ್ಕರೆ ಏನು ಜಾಸ್ತಿ ಏನು ಬೇಕಾಗಿಲ್ಲ, ಕಸ್ಟರ್ಡ್ ಪೌಡರ್ ಕೂಡ ಒಂದು ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿ ತಿರುಗಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ತಿರುಗಿಸಿ ಇದ್ಮೇಲೆ ಸಕ್ಕರೆ ಕರಗಬೇಕು ಚೆನ್ನಾಗಿ. ಸಕ್ಕರೆ ಕರಗೋರಿಗೂ ಕೈ ಆಡಿಸ್ತಾ ಇರಬೇಕಾಗತ್ತೆ. ಇಲ್ಲಿ ಸಕ್ಕರೆ ಈಗ ಕರಗಿದೆ. ಈಗ ಇದಕ್ಕೆ ಕಸ್ಟರ್ಡ್ ಪೌಡರ್ ಏನು ನಾನು ಹಾಲಿಗೆ ಹಾಕಿಟ್ಟಿದ್ನಲ್ಲ ಅದಷ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಕೈ ಬಿಡ್ಲಾರ್ದಾಗೆ ತಿರುಗಿಸ್ತಾ ಹೋಗ್ಬೇಕು. ಕೈ ಬಿಟ್ಟಿವಿ ಅಂದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ರೆ ಅಷ್ಟು ಇದು ಆಗಲ್ಲ ನೋಡಿ. ಎಷ್ಟು ಬೇಗ ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಕಾರ್ನ್ಫ್ಲವರ್ ಹಿಟ್ಟು ಹೇಗೆ ಹಾಕ್ತೇವೆ ಅದೇ ಥರ ಇದು ಕೂಡ ಕಸ್ಟರ್ಡ್ ಪೌಡರ್ ಹಾಕಿದ್ರೆ ಅಂದ್ರೆ ಐಸ್ ಕ್ರೀಮ್ ಪರಿಮಳನೇ ಬರ್ತಾ ಇರುತ್ತೆ ತುಂಬ ಚೆನ್ನಾಗಿ. ಈ ಬೇಸಿಗೆಗೆ ಮಕ್ಕಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ತುಂಬ ಈಸಿಯಾಗಿ ತಿಂತಾರೆ ಮಕ್ಕಳು. ಈಸಿಯಾಗಿ ತಿಂತಾರೆ ಅನ್ನೋಕ್ಕಿಂತ ಎಷ್ಟು ಸ್ವೀಟಾಗಿ ಸೂಪರ್ ಆಗಿರುತ್ತೆ ಫ್ರೆಂಡ್ಸ. ಹೊರಗಡೆಯಿಂದ ತಂದು ಕೊಡೋ ಬದಲು ನಾವು ಮನೆಯಲ್ಲೇ ಮಾಡಿಕೊಡ್ಬೋದು. ಈಗ ಅದು ಗಟ್ಟಿಯಾಗಿದೆಯಲ್ಲ, ಆರ್ಲಿಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಆರಬೇಕು. ಆರ್ ಆರದೇ ಇದ್ರೂ ಪರವಾಗಿಲ್ಲ. ಸೈಡಿಗೆ ಎತ್ತಿಟ್ಟು ಇಲ್ಲಿ ನಾನು ಬ್ರೆಡ್ಡನ್ನು ಸೈಡಿಗೆ ಏನು ಕಪ್ಪಿರುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ನೋಡಿ, ಈಗ ನಮಗೆ ಎಷ್ಟು ಬ್ರೆಡ್ ಬೇಕು ನೋಡಿ ಅಷ್ಟನ್ನು ನಾವು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಅದನ್ನು ನಾನು ಇಲ್ಲಿ ಕರಗಿಸ್ಕೊಂಡೆ. ಈಗ ಅದಕ್ಕೆ ಒಂದೊಂದೇ ಬ್ರೆಡ್ ಇಟ್ಟು ಬ್ರೆಡ್ಡನ್ನು ಇದನ್ನು ಮಾಡ್ತೀನಿ, ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಎರಡೂ ಸೈಡು ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ನಾವು ರೋಸ್ಟ್ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ, ಇಷ್ಟು ಚೆನ್ನಾಗಿ ತುಪ್ಪದಲ್ಲಿ ನಮಗೆ ಎಷ್ಟು ಬ್ರೆಡ್ ಬೇಕು ನೋಡಿ ಅದೇ ಥರ ತುಪ್ಪದಲ್ಲಿ ನಾವು ರೋಸ್ಟ್ ಮಾಡಬೇಕಾಗತ್ತೆ. ತುಪ್ಪ ಹಾಕಿ ಹಾಕಿ ಈಗ ಎಲ್ಲ ಬ್ರೆಡ್ಡನ್ನು ರೋಸ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಒಂದು ಕಂಟೈನರ್ ಬಾಕ್ಸ್ ತೊಗೊಂಡಿದ್ದೀನಿ. ಕಂಟೈನರ್ ಬಾಕ್ಸಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಅದನ್ನು ಒಂದೇ ಕಡೆ ಹಾಕಿ ಬಿಡಲಿಕ್ಕಿಲ್ಲ, ಎಲ್ಲ ಕಡೆ ಹಾಕಬೇಕು, ಚೆನ್ನಾಗಿರುತ್ತೆ. ಕಸ್ಟರ್ಡ್ ಪೌಡರನ್ನು ನೋಡಿ, ಅದೆಲ್ಲೂ ಒಂದು ಕಡೆನೂ ಓಪನ್ ಇರಬಾರ್ದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಬಾಳೆಹಣ್ಣು, ದ್ರಾಕ್ಷಿ ಮತ್ತು ದಾಳಿಂಬೆ ತೊಗೊಂಡಿದ್ದೇನೆ ನಾನು. ಇದ್ದರೆ ಸ್ಟ್ರಾಬೆರಿ ತೊಗೋಬೋದು, ಬ್ಲ್ಯಾಕ್ ದ್ರಾಕ್ಷಿ ಇದ್ದರೆ ತೊಗೊಳ್ಳಿ. ನನ್ನ ಹತ್ರ ಇದ್ದಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಲೇಯರು ಹಾಕಿ ಎರಡು ಬ್ರೆಡ್ ಹಾಕಿದ ಮೇಲೆ ಅದೆಲ್ಲ ಪದಾರ್ಥಗಳ ಹಣ್ಣುಗಳು ಇಟ್ಕೊಂಡು ಮತ್ತೆ ಎರಡು ಬ್ರೆಡ್ ಇಟ್ಟು ಮತ್ತೆ ಹಣ್ಣಿಟ್ಟು ಮತ್ತೆ ಕಸ್ಟರ್ಡ್ ಪೌಡರ್ದು ಹಾಲಿಂದ ಹಾಕಿ ಮತ್ತೆ ಈ ಥರ ಮೂರು ಲೇಯರ್ ಮಾಡಿದ್ದೀನಿ ನಾನು ಒಟ್ಟಿಗೆ. ಈಗ ಇದಕ್ಕೆ ಒಂದು ಟೋಪನ್ ಮುಚ್ಚಿ ಒಂದು ಮೂರರಿಂದ ನಾಲ್ಕು ಗಂಟೆ ಫ್ರಿಜ್ಜಲ್ಲಿ ಇಡ್ತೀನಿ. ಮೂರರಿಂದ ನಾಲ್ಕು ಗಂಟೆ ಆದಮೇಲೆ ತೋರಿಸ್ತೀನಿ ನಿಮಗೆ. ಮಿನಿಮಮ್ ಎರಡು ಗಂಟೆ ಆದರೂ ಇರಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಗಂಟೆನೇ ಬಿಟ್ಟಿದ್ದೆ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂಚೂರು ಕೈಗೆ ಅಂಟ್ತಾ ಇಲ್ಲ. ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ, ಏನೂ ಅಂಟ್ತಾ ಇಲ್ಲ. ಈಗ ಇದನ್ನು ನೀವು ಅಲ್ಲೇ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಸುತ್ತು ಚಾಕುಯಿಂದ ಬಾಕ್ಸ್ ಬಿಡಿಸ್ಕೊಂಡು ಒಂದು ತಟ್ಟೆಗೆ ಹಾಕೊಂಡಾದರೂ ಕಟ್ ಮಾಡ್ಕೋಬೋದು. ನಾನು ಅಲ್ಲೇ ಕೂಡ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಒಂದು ತಟ್ಟೆಗೆ ಹಾಕಿ ಈ ಥರ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಮನೇಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮಾಡಿ ಮರಿಬೇಡಿ. ಇಷ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಈಗ ಯಜಮಾನ್ರನ್ನು ಸ್ವಲ್ಪ ತರಕಾರಿ ಎಲ್ಲ ತರಲಿಕ್ಕಿತ್ತು, ಪೇಟೆಗೆ ಹೋಗಲಿಕ್ಕೆ ಫ್ರೆಂಡ್ಸ. ಪೇಟೆಗೆ ಹೋಗಿ ಬರ್ತೇವೆ ಮಧ್ಯಾಹ್ನ ಮೇಲೆ. ನೋಡಿ ಇವತ್ತು ಏನೂ ಮಾಡ್ಲಿಕ್ಕೆ ಆಗಲಿಲ್ಲ, ಬಿಸಿಲಿನ ಸಂಬಂಧ ಎಲ್ಲಾರು ಹೊರಗೆ ಹೋಗಿ ಬಂದಮೇಲೆ ಬಿಸಿಲು ಇರುತ್ತಲ್ಲ, ಏನೂ ಮಾಡ್ಲಿಕ್ಕೆ ಮನಸ್ಸೇ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಈಗ ಶ್ರೇಯಾ ಧನುಷ ಸ್ವಲ್ಪ ನಮ್ಮ ಸಂಡಿಗೆ ಎಷ್ಟು ಒಣಗಿದಾವೆ ಕಾಣಿಸ್ತಿರ್ಬೋದಲ್ಲ ಫ್ರೆಂಡ್ಸ. ಕವರ್ಗಳು ನೋಡಿ ಇಲ್ಲಿ ಎಲ್ಲ ತೆಗೆದೋಗ್ದೀವಿ. ಇಲ್ಲಿ ಯಾರು ನಾವು ಹುಡುಗ ಇಲ್ಲಿ ಯಾಕೆ ಬಂದು ಸಂಡಿಗೆ ತಿನ್ನತ್ತೀನಿ ಫ್ರೆಂಡ್ಸ. ಒಂದು ಸ್ವಲ್ಪ ಈ ಥರ ಹಸಿ ಇರ್ತಲ್ಲ, ತಿನ್ಲಿಕ್ಕೆ ಟೇಸ್ಟ್ ಅನ್ನಿಸ್ತಾವೆ ಇವು. ತಿನ್ಕೋತ ಮಾತಾಡ್ತಾಯಿದ್ದೀನಿ. ಧನುಷ ನೋಡಿ ಇಲ್ಲಿ ನಾನು ಅದು ಇದು ಮಾಡಿ ಆ ಕಡೆ ಕಡೆ ಹೋಗಿದ್ದೆ, ಈಗ ಬಂದೆ. ಕತ್ಲಾಗುತ್ತೆ ಅಂಥೇಳಿ ಕೆಳಗೆ ಹೋಗಿಬೇಡ, ಚೆನ್ನಾಗಿ ಇಡ. ಇವೊಂದು ಬುಟ್ಟಿಗೆ ಫುಲ್ಲ ಇವು ಸೇವ್ ಸಂಡಿಗೆ ನೋಡಿ ಎಷ್ಟು ಚೆನ್ನಾಗಿ ಒಣಗಿಬಿಟ್ಟವೆ ಫ್ರೆಂಡ್ಸ್, ಸೂಪರಾಗಿದ್ದಾವೆ. ಇನ್ನು ಮಿನಿಮಮ್ ಏನೂ ಇಲ್ಲ ಅಂದ್ರೆ ಇನ್ನು ನಾ ಮೂರು ದಿನ ಆದ್ರೂ ಫುಲ್ ಒಣಗಿಸ್ಬೇಕು. ಇನ್ನು ಹಸಿವ್ದ ಇವತ್ತು ಒಂದು ದಿನಕ್ಕಾಗಿ ನೋಡಿ ಇಷ್ಟು ಒಳಗೆ ಹಸಿವು ಕಾಣಿಸ್ತಾವೆ ಫ್ರೆಂಡ್ಸ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಆದರೆ ಇನ್ನೂ ಒಂದು ಎರಡು ಮೂರು ದಿನ ಒಣಗಿಸ್ಬೇಕು. ಒಣಗಿಸಿ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂಥೇಳಿ. ಸೂಪರ್ ಆಗ್ತಾವೆ. ನಾವು ಒಂದು ದಿನ ಈ ಥರ ಹಾಕಿಬಿಟ್ರೆ ಒಂದು ಎರಡರಿಂದ ಮೂರು ಗಂಟೆ ಬೆಳಗ್ಗೆ ಟೈಮ್ ಕೊಟ್ಟು ಹಾಕಿದರೆ ಒಂದು ವರ್ಷ ಇಟ್ಕೊಂಡು ಬೇಕಾದಷ್ಟು ತಿನ್ಬೋದು ನೋಡಿ. ಮೂರು ಕೆ ಜಿ ಸಂಡಿಗೆ ಇದು ಇದು ಸೇರಿ ಮೂರು ಕೆ ಜಿ ಫುಲ್ಲೇನು ಇರಲಿಕ್ಕಿಲ್ಲ, ಸ್ವಲ್ಪ ಕಮ್ಮಿ ಇರಬೇಕು, ಅಷ್ಟೊಂದು ಗೊತ್ತಿಲ್ಲ. ಗಾಳಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆಯಪ್ಪ. ಕೆಳಗಡೆ ನಮ್ಮ ಮನೆ ಒಳಗಡೆ ಕೂತ್ರೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ ಅಲ್ಲ ಧನುಷ.
ಈಗ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗಾಳಿ ಫ್ರೆಂಡ್ಸ್, ಸೂಪರಾಗಿದೆ, ಮಸ್ತಾಗಿದೆ ನೋಡಿ ಗಾಳಿ. ಟೆರೆಸ್ ಮೇಲೆ ಬಂದು ಕೂತ್ರೆ. ಅದ್ರಾಗೂ ನಮ್ಮ ಟೈರೆಸ್ಸಿಗೆ ನಾವು ಕುಂಬಿ ಕಟ್ಟಿಲ್ಲ ಫ್ರೆಂಡ್ಸ್, ಒಂದೇ ಇಟ್ಟಂಗಿ ಇಟ್ಟು ನೋಡಿ, ಕಾಣ್ತಿರ್ಬೋದಲ್ಲ ನಿಮಗೆ. ಫುಲ್ ಕುಂಬಿ ಕಟ್ಟಿಲ್ಲ. ಕುಂಬಿ ಕಟ್ಟಿದರೆ ಗಾಳಿ ಸ್ವಲ್ಪ ಕಟ್ಟಾಗ್ತಿತ್ತು. ಮೇಲೆ ಮನೆ ಕಟ್ತೇವೆ ಅಂಥೇಳಿ ನಮ್ಮ ಯಜಮಾನ್ರು ಕುಂಬಿ ಕಟ್ಟಿಲ್ಲ ನೋಡಿ, ಹಾಗಾಗಿ ಬಿಟ್ಟುಬಿಟ್ಟಿದ್ದಾರೆ. ಮನೆಯೆಲ್ಲ ಕಸ ಗುಡಿ ಟೈರಸ್ ಅದು ಗುಡಿಸಿ ಎಲ್ಲ ಕೆಳಗೆ ಹಾಕಿದ್ವಿ ಅಲ್ಲಿ. ಮತ್ತು ನೋಡಿ ಎಲ್ಲ ಹೇಗೆ ಬಿದ್ದಿದೆ ಗಾಳಿ.